ಹಲೋ, ಹಾಯ್, ಎಲ್ರಿಗೂ ಕೂಡ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ತಮ್ಮಲ್ಲಿ ನೋಡಿ ನಿಮ್ಗೆ ಈಗಾಗಲೇ ಗೊತ್ತಾಗಿರ್ಬೋದು. ಸೊ ಎಸ್, ಹೌದು, ಇವತ್ತು ಕೂಡ ಒಬ್ಬರು ಯೂಟ್ಯೂಬರ್ನ ಪೇಮೆಂಟ್ನ ಒಂದು ಬೃಹತ್ ಸೀಕ್ರೆಟ್ನ ನಾನು ನಿಮ್ಮ ಮುಂದೆ ರಿವೀಲ್ ಮಾಡ್ತಾ ಇದ್ದೀನಿ. ಸೊ ಯಾರ್ದು ಏನು ಅಂತ ವಿಡಿಯೋ ಎಂಡ್ವರೆಗೂ ನೋಡಿ, ನಿಮಗೆ ಗೊತ್ತಾಗುತ್ತೆ. ಇಷ್ಟು ದುಡಿತಾರೆ ಅಂತ, ಒಬ್ಬ ವ್ಲಾಗರ್ ಇಷ್ಟು ದುಡಿತಾರೆ ಅಂತ ಯಾರಿಗೂ ಕೂಡ ಇಮ್ಯಾಜಿನೇಷನ್ನು ಕೂಡ ಇರೋಲ್ಲ. ಸೊ ನಮ್ಮ ಕನ್ನಡ, ನಮ್ಮ ಹೆಮ್ಮೆಯ ಯೂಟ್ಯೂಬರ್ ಅಂತ ಅಂದರೆ ತಪ್ಪಾಗಲ್ಲ. ಸೊ ಎಸ್, ಹೌದು, ನಮ್ಮ ಕನ್ನಡದ ಒಬ್ಬರು ವ್ಲಾಗರು ಇಷ್ಟು ದುಡಿತಾರೆ. ಸೊ ತುಂಬ ಹತ್ತಿರದಿಂದ ನಾವು ನೋಡಿದ್ದೀವಿ, ನಮ್ಮ ಕರ್ನಾಟಕ, ನಮ್ಮ ಹತ್ತಿರದ ನಮ್ಮ ಸಾಂಸ್ಕೃತಿಕ ನಗರಿಯ ಒಬ್ಬರು ವ್ಲಾಗರು. ಸೊ ತುಂಬ ಪೀಠಿಕೆ ಬೇಡ. ಈ ಒಂದು ವಿಡಿಯೋ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯವನ್ನು ತಿಳಿಸೋದನ್ನ ಮರಿಬೇಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗೇ ಆಗುತ್ತೆ. ಈ ಹಿಂದಿನ ಕೆಲವು ವಿಡಿಯೋ ಹಿಂದೆ ನಾನು ಹೇಳಿದೆ, ಈ ರೀತಿಯಾದ ಕೆಲವೊಂದೊಂದು ಸೀರೀಸ್ ನಾನು ಮಾಡ್ತಾ ಹೋಗ್ತೀನಿ, ಕೆಲವೊಂದೊಂದು ಯೂಟ್ಯೂಬರ್ನ ಪೇಮೆಂಟ್ಸ್ ಕೆಲವೊಂದೊಂದು ಡೀಟೇಲ್ಸ್ನ ನಾನು ಹೇಳ್ತಾ ಹೋಗ್ತೀನಿ, ಅಂದಾಜು ಡೀಟೇಲ್ಸ್ನ ನಾನು ಹೇಳ್ತಾ ಹೋಗ್ತೀನಿ ಅಂತ ಹೇಳಿದ್ದೆ. ಸೊ ಇವತ್ತಿನ ಒಂದು ಡೀಟೇಲ್ಸ್ ಬಂದು ಮಾಯಾಲೋಕ ಚಾನಲ್. ಸೊ ಎಸ್, ಹೌದು, ಮಾಯಾಲೋಕ ಶುಭ ಶಾರನ್ ಅನ್ನೋರ ಒಂದು ಪೇಮೆಂಟ್ನ ಡೀಟೇಲ್ಸ್ ನಾನು ಹೇಳ್ತೀನಿ. ಸೊ ತುಂಬ ಆ್ಯಕ್ಯುರೇಟಾಗಿ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ಒಂದಷ್ಟು ಒಂದು 95% ಆ್ಯಕ್ಯುರಸಿನ ನಾನು ಕೊಡಬಲ್ಲೆ. ಸೊ ನಿಮಗೆ ಯಾರಿಗೆ ತಾನೇ ಇವರು ಗೊತ್ತಿಲ್ಲ ಅಲ್ವಾ? ಸೊ ಎಸ್, ಹೌದು, ಮಾಯಾಲೋಕ ಅನ್ನುವಂತಹ ಚಾನಲ್ನಲ್ಲಿ ಅವರು ಫೇಮಸ್ ಆದವರು. ಸೊ ಇನಿಷಿಯಲ್ ಡೇಸಲ್ಲಿ ಅವರು ಒಂದು ಹೆಲ್ತ್ ಟಿಪ್ನ ಕೊಡ್ತಾ ಬಂದರು. ಹೆಲ್ತ್ ಟಿಪ್ ಆಗಿರ್ಬೋದು, ಬ್ಯೂಟಿ ಟಿಪ್ ಆಗಿರ್ಬೋದು, ಕಿಚನ್ ಟಿಪ್ ಆಗಿರ್ಬೋದು, ಈ ರೀತಿಯಾಗಿ ಕೊಡ್ತಾ ಬಂದರು. ಹೆಲ್ತ್ ಟಿಪ್ ಅಂತೂ ತುಂಬ ವೈರಲ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಇನಿಷಿಯಲ್ ಡೇಸಲ್ಲಿ ಅವರು ಹೆಲ್ತ್ ಟಿಪ್ ಯಾವ ರೀತಿಯಾಗಿ ಬರ್ತಿತ್ತು ಅಂದರೆ 5ರಿಂದ 10 ನಿಮಿಷದ ಒಳಗೆ ಅವರು ಕೊಡ್ತಾ ಇತ್ತು. ಸೊ ಮಿಲಿಯನ್ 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 ಗಟ್ಟಲೆ ಒಂದು ವೀಡಿಯೋಸ್ಗಳು ಓಡ್ತಾ ಇದ್ವು. ಸೊ ಆ ಮಿಲಿಯನ್ ಗಟ್ಟಲೆ ಓಡ್ತಾ ಇದ್ದಂತಹ ಒಂದು ವೀಡಿಯೋಸ್ನ ಅವರು ಒಂದು ವ್ಲಾಗ್ಗೆ ಕನ್ವರ್ಟ್ ಮಾಡ್ತಾ ಬಂದರು. ಅವರು ಮಾಡಿದ್ದಂತಹ ಕೆಲವೊಂದು ಶಾರ್ಟ್ಸ್ ವೀಡಿಯೋಗೆ ಪೇಮೆಂಟ್ಸ್ ಅಷ್ಟು ಕೌಂಟ್ ಆಗೋದಿಲ್ಲ. ಲಾಂಗ್ ವೀಡಿಯೋಗೆ RPM ಜಾಸ್ತಿ ಇರುತ್ತೆ, ಅದೇ ಶಾರ್ಟ್ ವೀಡಿಯೋಗಳಿಗೆ RPMs ಜಾಸ್ತಿ ಇರೋದಿಲ್ಲ. ಸೊ ಹಾಗಾಗಿ ನಾವು ಲೆಕ್ಕ ಹಾಕೋ ಪ್ರಕಾರ ಲಾಂಗ್ ವೀಡಿಯೋಸ್ಗೆ RPMs ಜಾಸ್ತಿ ಇರೋದ್ರಿಂದ ಪೇಮೆಂಟ್ಸ್ಗಳು ಕೂಡ ಜಾಸ್ತಿ ಇರುತ್ತೆ. ಮಿಲಿಯನ್ ಗಟ್ಟಲೆ ಓಡಿರೋದಕ್ಕೆ 1 ಮಿಲಿಯನ್ಗೆ ನಿಯರ್ಲಿ 65,000, 1 million equal to 65,000 payment ಬರುತ್ತೆ ಅಂತ ಅನ್ನೋಗಿದ್ರೆ, ಅವ್ರದ್ದು ಎಷ್ಟೋ ವೀಡಿಯೋಸ್ಗಳು ತುಂಬ ಮಿಲಿಯನ್ ಗಟ್ಟಲೆ ಓಡಿದೆ. ಸೊ ಅವರ ಟೋಟಲ್ ವಿಡಿಯೋ ಲೆಕ್ಕಕ್ಕೆ ಬರೋ ಹಾಗಿದ್ರೆ 1,500 ಇಲ್ಲಿವರೆಗೂ ಅವರು ವೀಡಿಯೋಸ್ಗಳು ಅಪ್ಲೋಡ್ ಮಾಡಿರೋದು 1,500 ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ದಾರೆ. ಇಲ್ಲಿವರೆಗೂ ರೀಲ್ಸ್ಗಳು ಬಂತು ಅಂತ ಅಂದರೆ 250 ರೀಲ್ಸ್ಗಳನ್ನ ಅಪ್ಲೋಡ್ ಮಾಡಿದ್ದಾರೆ. ವೀಡಿಯೋಸ್, ಲಾಂಗ್ ಫಾರ್ಮೆಟ್ ವೀಡಿಯೋಸ್ ಬಂತು ಅಂತ ಅಂದರೆ 1,500. ಅವ್ರಿಗೆ ಟೋಟಲಿ ಇಲ್ಲಿವರೆಗೂ ಅಂದರೆ ಟೋಟಲ್ ಸಬ್ಸ್ಕ್ರೈಬರ್ಸ್ ಬಂತು ಅಂತ ಅಂದರೆ 2.5 ಮಿಲಿಯನ್ಸ್ ಇದ್ದಾರೆ. ಹಾಗೆ ಇಲ್ಲಿವರೆಗೂ ಅವರ ಚಾನಲ್ನ ವ್ಯೂಸ್ ಬಂತು ಅಂತ ಅಂದರೆ, ಟೋಟಲ್ ವ್ಯೂಸ್ ಬಂತು ಅಂತ ಅಂದರೆ 41.72 ಲ್ಯಾಕ್ ವ್ಯೂಸ್ ಇದ್ದಾರೆ. ಅಂದರೆ ಟೋಟಲ್ ಈಗ ಸಬ್ಸ್ಕ್ರೈಬರ್ಸೇ ಬೇರೆ, ಟೋಟಲ್ ವ್ಯೂಸೇ ಬೇರೆ. ಟೋಟಲ್ ವ್ಯೂಸ್ ಬಂತು ಅಂದರೆ 41 ಇದ್ದಾರೆ. ಸೊ ಟೋಟಲಿ ಅವ್ರಿಗೆ ಅವರು ಗಳಿಸಿರುವಂತಹ ವ್ಯೂಸ್ ಬಂತು ಅಂತ ಅಂದರೆ 41 ಮಿಲಿಯನ್. ಅವ್ರು ಅರ್ನ್ ಮಾಡಿರೋ ಅಂಥದ್ದು ಅಂತ ಅಂದರೆ 2 ಮಿಲಿಯನ್ ಪ್ಲಸ್ ಅವರು ಮಾಡಿರೋ ಅಂಥದ್ದು. ಅವರು ಎಷ್ಟೋ ಒಂದು ಏನ ಅಂತಾರೆ ವೀಡಿಯೋಸು ಒಂದು 10ರಿಂದ 15 ವೀಡಿಯೋಸು ಮಿಲಿಯನ್ ಗಟ್ಟಲೆ ಓಡಿದೆ. ಸೊ ಆ ಒಂದು ಅಂದಾಜಿನ ಲೆಕ್ಕದ ಪ್ರಕಾರ ಒಂದು 10ರಿಂದ 15 ವೀಡಿಯೋಸ್ ಮೇಲೆ ಮಿಲಿಯನ್ ಗಟ್ಟಲೆ ಓಡಿರೋದ್ರಿಂದ ಅಂದಾಜು ಪೇಮೆಂಟ್ಗಳ ಪ್ರಕಾರ ಒಂದು 2ರಿಂದ 3 ಕೋಟಿ ಮೇಲೆ ಅವ್ರದ್ದು ಪೇಮೆಂಟ್ ಹೋಗಿದೆ ಅಂತ ಹೇಳ್ಬೋದು. ಇನ್ನು ಹೆಚ್ಚು ಹೆಚ್ಚು ಪೇಮೆಂಟ್ಗಳು ಬರ್ತಾ ಹೋಗಲಿ, ನಮ್ಮ ಕನ್ನಡ ನಮ್ಮ ಹೆಮ್ಮೆ ಅಂತ ಹೇಳ್ತಾ ಕನ್ನಡದ ಯೂಟ್ಯೂಬರ್ಸ್ಗೆ ನಮ್ಮ ಕನ್ನಡ ಯೂಟ್ಯೂಬರ್ಸ್ ಚೆನ್ನಾಗಿ ಬೆಳೀಲಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್, ಶೇರ್, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯವನ್ನು ತಿಳಿಸೋದನ್ನ ಮರಿಬೇಡಿ. ನೆಕ್ಸ್ಟ್ ಯೂಟ್ಯೂಬರ್ ಪೇಮೆಂಟ್ ಯಾರಿಗೆ ಬೇಕು ಅನ್ನೋದನ್ನ ಕಮೆಂಟ್ ಮಾಡಿ ಹೇಳಿ.